ಸರ್, ಈಗ ನಗ್ಸೋದು, ಅಳಿಸೋದು ಬಹಳ ಬೇಗ ಚೆನ್ನಾಗಿ ಅಳಿಸ್ಬೋದು. ಅಂದರೆ ನಗ್ಸೋದು ತುಂಬ ದೊಡ್ಡ ಚಾಲೆಂಜ್ ಅಂತ ಹೇಳ್ತಾರೆ. ನೀವು ಒಬ್ಬ ಕಾಮಿಡಿ ಆ್ಯಕ್ಟರ್ ಆಗಿ ನಿಮ್ಗೆ ಏನು ಅನ್ಸುತ್ತೆ? ಜನರನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದು ಮತ್ತು ನಗಿಸುವಂಥ ಕೆಲಸ ಮಾಡೋದು ನಿಜವಾಗ್ಲೂ ಕಷ್ಟಕರನ? ಏನು ಹೇಳ್ತೀರಿ?
ಇಲ್ಲಿ ನಾನು ಡೇ ಒನ್ನಿಂದ ಆಲ್ಮೋಸ್ಟ್ ಮಾಡಿರೋ ಸಿನಿಮಾಗಳೆಲ್ಲ ಹಾಸ್ಯಭರಿತವಾಗಿರುವಂಥದ್ದು. ಅಂದರೆ ಒಂದು ಕಾಮಿಡಿ ಓರಿಯೆಂಟೆಡ್ ಕ್ಯಾರೆಕ್ಟರ್ಸೇ ನಾನು ಮಾಡ್ತಾ ಇರುವಂಥದ್ದು. ಹಾಗಾಗಿ ನನಗೆ ಅದೊಂದು ಚೂರು ಈಸಿ ಅನಿಸುತ್ತೆ ಬೇರೆ ಪಾತ್ರಕ್ಕೆ ಕಂಪೇರ್ ಮಾಡಿದ್ರೆ. ಬಟ್ ಒಬ್ಬ comedian ಗೆ ಸವಾಲುಗಳಿದ್ದಾವೆ.
ಹ್ಮ್.
ಅಂದರೆ ಬರೀ ಕಾಮಿಡಿನೇ ಮಾಡಬೇಕಾ, ಬೇರೆ ಪಾತ್ರ ಮಾಡಬಾರ್ದಾ, ಅಥವಾ ಸಿಗಲ್ವಾ, ಅಥವಾ ಆಗಲ್ವಾ, ನಿನ್ನ ಕೈಲಿ ಆ ಶಕ್ತಿ ಇಲ್ವಾ ಅನ್ನೋ ಒಂದು ಪ್ರಶ್ನೆಗಳು ಬರ್ತವೆ ಒಂದು ಹಂತಕ್ಕೆ ಹೋದ್ಮೇಲೆ.
ಹ್ಮ್. ಹ್ಮ್.
ಎಲ್ಲೋ ಒಂದು ಕಡೆ ನಾವು ತುಂಬ ಒಂಥರ ಮೊನೋಟನಸ್ ಆಗಿಬಿಡ್ತೀವ, ಬರೀ ಅದೇ ಅದರಲ್ಲೇ ಇರ್ತೀವಲ್ಲ, ಅದೇ ಹಾಸ್ಯ ಪಾತ್ರಗಳು ಬಿಟ್ಟು ಅದರ ಆಚೆ ಬರ್ತಾನೆ ಇಲ್ಲ, ಅಥವಾ ನಮ್ಗೆ ಸಿಗ್ತಿಲ್ಲ ಅಂತಲೇ ಹೇಳ್ಬೋದು, ಅಥವಾ ಡೈರೆಕ್ಟರ್ಗಳು ಇದು ಇರೋರು ಮನಸ್ಸು ಮಾಡ್ತಿಲ್ಲ.
ಹ್ಮ್.
ಅಂದರೆ ಸ್ಕ್ರಿಪ್ಟ್ ಬರೆಯುವಾಗ ಬೈ ಚಾನ್ಸ್ ನನ್ನ ಥಾಟು, ನನ್ನ ಹೆಸರು ಬಂತು ಅವ್ರ ಮೈಂಡಿಗೆ ಅಂದರೆ ಹಾಸ್ಯದ ಕಡೆಗೆ ಹೋಗುತ್ತೆ ಹೊರತು ಬೇರೆ ಸೀರಿಯಸ್ ಕ್ಯಾರೆಕ್ಟರ್ಗಳು ಅವರು ನನ್ನನ್ನು ಆ ಪಾತ್ರಕ್ಕೆ ಆಯ್ಕೆ ಮಾಡಬೇಕು ಅಂತ ಅನಿಸಲ್ಲ.
ಹ್ಮ್.
ಅಂದರೆ ನಾವು ಹಾಗೆ ಆಗ್ಬಿಟ್ಟಿದ್ದೀವಿ ಮಾಡಿ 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 ಮಾಡಿ.
ಹ್ಮ್.
ಸೊ ಒಂದು ಸವಾಲಿದೆ. ಅಂದರೆ ಒಂದು ಹಾಸ್ಯ ಪಾತ್ರ ಮಾಡೋದಕ್ಕೆ ಈಸಿ ಏನಲ್ಲ, ಅದನ್ನು ಜನರು ನಗ್ಸೋದಂತೂ ತುಂಬ ಕಷ್ಟ.
ಹ್ಮ್.
ಅದು ಇವತ್ತಿನ ದಿನಗಳಲ್ಲಿ ಜನ ಸಾಕಷ್ಟು ನಗುವಂಥ ವಿಚಾರಗಳನ್ನು ಯೂಟ್ಯೂಬಲ್ಲಿ ನೋಡಿರ್ತಾರೆ, ಬೇರೆ ಬೇರೆ ಸಣ್ಣ ಸಣ್ಣ ರೀಲ್ಸಲ್ಲಿ ನೋಡಿರ್ತಾರೆ.
ಹ್ಮ್.
ಇನ್ಯಾವುದೋ ನಾನು ಸಿನಿಮಾದಲ್ಲಿ ಏನೋ ನಗಿಸ್ಬಿಟ್ಟೆ ಅಂತ ನಾನು ಅಂದ್ಕೊಂಡ್ರೆ ಕಷ್ಟ. ಇವತ್ತಿನ ದಿನದಲ್ಲಿ ನಾವು ಇವ್ರನ್ನೆಲ್ಲ ನಗ್ಸೋದು ತುಂಬ ಕಷ್ಟ ಆಗುತ್ತೆ. ಅಂದರೆ ಸವಾಲುಗಳಿದೆ, ಅಂದರೆ ಒಂದು ಚಾಲೆಂಜ್ ಇದೆ.
ಹ್ಮ್. ಹ್ಮ್.
ಅದು ಸ್ಕ್ರಿಪ್ಟ್ ಮೇಲೆ ಹೋಗುತ್ತೆ, ಜೊತೆಗೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಹೋಗುತ್ತೆ, ನಮ್ಮ ಮುಖಚರ್ಯೆ ಹೋಗುತ್ತೆ, ಟೋಟಲ್ ನನ್ನ ಅಪಿಯರೆನ್ಸ್ ಮೇಲೆ ಜನ ನಗುವಂಥದ್ದು ಬಿಡುವಂಥದ್ದು, ಅದನ್ನು ನಾನು ಹೇಗೆ ಎನ್ಕ್ಯಾಶ್ ಮಾಡ್ಕೊಳ್ತೀನಿ ಒಬ್ಬ ನಟನಾಗಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್.
ಒಂದಷ್ಟು ಸವಾಲಿದೆ ಈ ಪಾತ್ರ, ಅಂದರೆ ಹಾಸ್ಯ ಪಾತ್ರ ಮಾಡೋರಿಗೆ.